ಬಿಸಿಲುನಾಡು ಎಂದೇ ಪ್ರಖ್ಯಾತಿ ಪಡೆದ ಕಲಬುರಗಿ ಜಿಲ್ಲೆಯಲ್ಲಿ ಜನರು ಕುಡಿಯುವ ನೀರಿಗೆ ಪರದಾಡುವಂತಹ ಪರಿಸ್ಥಿತಿ ಇದ್ದು ಸಾಮಾನ್ಯ. ಆದರೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಜಿಲ್ಲೆಯ ಜಯದೇವ ಆಸ್ಪತ್ರೆಯಲ್ಲಿ ನೀರು ಇಲ್ಲದೆ ರೋಗಿಗಳು ಪರದಾಡುತ್ತಿದ್ದು, ನೀರು ಇಲ್ಲದ ಕಾರಣ ಆಸ್ಪತ್ರೆಯಲ್ಲಿ ಮೂರ್ನಾಲ್ಕು ದಿನಗಳಿಂದ ಯಾವುದೇ ಶಸ್ತ್ರಚಿಕಿತ್ಸೆ ಮಾಡುತ್ತಿಲ್ಲ. ಈ ವಿಷಯ ತಿಳಿದು ಕಲಬುರಗಿ ಜಿಲ್ಲೆಯ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್ರು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದರು.
ನೋಡಿ ಆಧರಿಸಿ ಆಸ್ಪತ್ರೆಗೆ ಭೇಟಿ ಕೊಟ್ಟು ತಾವು ನನ್ನ ಜೊತೆ ಇದ್ದೀರಿ, ಪೇಷಂಟ್ಗಳಿಗೆ ಮಾತಾಡಿಸಿದ್ದೀವಿ. ಸ್ವಲ್ಪ ನೀರಿನ ತೊಂದರೆ ಆಗಿತ್ತು. ಇಡೀ ಕಲಬುರಗಿ ಅಲ್ಲ, ಇಡೀ ರಾಜ್ಯಕ್ಕೆ ಮಳೆ ಅಭಾವದಿಂದ ನೀರಿನ ತೊಂದರೆ ಬಂದಿತ್ತು. ಮೊನ್ನೆ ಜೂನ್ ಏಳನೇ ತಾರೀಕಿನಿಂದ ಸತತವಾಗಿ ಐದಾರು ದಿನ ದಿನ ಮಳೆ ಬಂದ ಕಾರಣ ಕಲಕ್ ನೀರು ಬರ್ತದೆ. ಭೂಮಿ ಮೇಲೆ ಬಿದ್ದು ಹೊಲದಲ್ಲಿರ್ತಕ್ಕಂಥ ಮಣ್ಣನ್ನು ಶೇಖರಣೆ ಮಾಡಿಕೊಂಡು ಅದು ಬಂದು ಜಮಾ ಆಗ್ತದೆ ಯಾವುದೇ ನದಿಗಾಗಲಿ. ಇಲ್ಲಿ ಏನಾಗಿದೆ ಅಂದರೆ, ಬಂದು ಜಮಾ ಆದ್ಮೇಲೆ ಒಂದು ಡ್ಯಾಮ್ ಇದೆ ಅಲ್ಲಿ ಬೆಣ್ಣೆ ತೊರ. ಆ ಡ್ಯಾಮ್ನಲ್ಲಿ ಮುಂದೆ ಹರಿದು ಹೋದ್ರೆ ನೀರು ನಿಂತ ಅಲ್ಲೇ ನಿಂತಾಗ ಏನಪ್ಪ ಅಂದ್ರೆ ಅದು ನೀರು ಬಂದು ಮತ್ತಿಟ್ಟು ಮಣ್ಣು ಮ್ಯಾಗ ತೆಗೆದು ಕಲ್ತಿರ್ತಾವೆ. ಈಗ ಎರಡು ದಿವಸದಿಂದ ತಿಳಿ ನೀರು ಬರ್ತಾ ಇದೆ. ಆ ಕಲಕ್ ನೀರು ಬಂದಿದ್ದರಿಂದ ಸ್ವಲ್ಪ ತೊಂದರೆ ಆಗಿ ನೀರು ಸ್ಟಾಪ್ ಮಾಡಿದರು. ಒಂದು ಟೆನ್ ಡೇಸಿಂದ ಕಮಿಷನರ್ ಅವರು, ಡಿ ಸಿ ಅವರು ಮಾತನಾಡಿ ಒಂದು ಹತ್ತು ದಿವಸ ನಾವು ನೀರು ಬಿಡ್ಲಿಕ್ಕೆ ಆಗೋದಿಲ್ಲ, ಕಲಕ್ ನೀರಿದೆ ಅದಂತ ಅಂಥ ಸಂದರ್ಭದಲ್ಲಿ ನೀನೇ ತೊಂದರೆ ಆಯಿತು. ತೊಂದರೆ ಆಗಿ ಕೆಲವು ಘಟನೆಗಳಾದವು. ನಮ್ಮ ಮಾನ್ಯ ವೈದ್ಯಕೀಯ ಸಚಿವರು ಕೂಡ ಅಲ್ಲಿ ಬಂದು ನೋಡಿದ್ದಾರೆ. ಇತ್ತೀಚಿನ ನಮ್ಮ ಈ ಭಾಗದ ಶರಣಪ್ರಕಾಶ್ ಪಾಟೀಲರು ವೈದ್ಯಕೀಯ ಸಚಿವರು ಆದಮೇಲೆ ಹೋದ ವರ್ಷದಿಂದ ಈ ಒಂದು ಆಸ್ಪತ್ರೆಗೆ ಹೆಚ್ಚಿನ ಒತ್ತು ಕೊಟ್ಟು ಸಿಬ್ಬಂದಿಗಳ ಮತ್ತು ವೆಂಟಿಲೇಟರ್ಗಳು ಮತ್ತು ಡಯಾಲಿಸಿಸ್ ಸೆಂಟರ್ಗಳು ಹೆಚ್ಚಿನ ರೀತಿಯಿಂದ ಸೌಲಭ್ಯಗಳಾಗಿ ಸಣ್ಣ ಪುಟ್ಟ ಇವೆ ಆದರೂ ಕೂಡ ನಮ್ಮ ಸರ್ಕಾರ ಅದಕ್ಕೆ ಸಹಿಸೋದಿಲ್ಲ, ತಕ್ಷಣ ಕ್ರಮ ಕೈಗೊಳ್ತದೆ. ಒಳ್ಳೆ ಅಧಿಕಾರಿ ಇವತ್ತು ಬಂದಿದ್ದಾರೆ ಅಂತ ನಾವು ನೇಮಕ ಮಾಡಿ ಹೊಸದಾಗಿ ಬಂದಿದ್ದಾರೆ. ಅವರು ಕೂಡ ಹೆಚ್ಚಿನ ಮತವರ್ಜಿ ಮಾಡ್ತಾ ಇದ್ದಾರೆ. ಮತ್ತು ಶಿವಕುಮಾರ್ ಡಾಕ್ಟರ್ ಕೂಡ ನಮ್ಮ ಬೆಳಗ್ಗಿನ ಮಾತಾಡಿದ್ದೀನಿ, ನಿನ್ನೆನೇ ಮಾತಾಡಿದ್ದೀನಿ. ಏನೇ ಅಹಿತಕರ ಘಟನೆ ಮುಂದೆ ಆದರೆ ಅದು ಕ್ಷಮಿಸೋದಿಲ್ಲ. ನಮ್ಮ ದಿನೇಶ್ ಗುಂಡೂರಾವ್ರನ್ನ ನೇರವಾಗಿ ಮಾತನಾಡಿ ಅದು ಕ್ರಮ ಕೈಗೊಳ್ತೀವಿ. ಎಲ್ಲ ಪೇಷಂಟ್ಗಳಿಗೂ ಕೂಡ ನಾನು ನೀವು ಕೂಡ ಮಾತನಾಡಿದ್ದೀವಿ, ಟ್ರೀಟ್ಮೆಂಟ್ ಚೆನ್ನಾಗಿ ನಡೆದಿದೆ ಅಂತ ಹೇಳಿದ್ದಾರೆ. ಮುಂದೆ ಯಾವುದೇ ರೀತಿಯಿಂದ ಅಹಿತರ ಘಟನೆ ಅಹಿತಕರ ಘಟನೆ ಆಗದ ರೀತಿಯಿಂದ ಒಳ್ಳೆ ರೀತಿಯಿಂದ ಮತ್ತು ಸ್ವಚ್ಛತೆ ಬಗ್ಗೆ ಕಾಪಾಡಬೇಕು ಅವ್ರಿಗೆ ಹೇಳ್ತಕ್ಕಂಥದ್ದು.
ಸರ್, ಈಗ ಸರ್ಕಾರ ನಿಮ್ಮದೇ ಇದೆ. ಆ, ಏನಪ್ಪಾ ಅಂದ್ರೆ ಸಿಬ್ಬಂದಿಗಳ ಕೊರತೆ ಇದೆ ಅಂತ ಬಹಳಷ್ಟು ಸಲ ಅಧಿಕಾರಿಗಳು ಕೂಡ ಹೇಳಿದ್ರು, ವೈದ್ಯಾಧಿಕಾರಿಗಳು.
ಇಲ್ಲಿ ಪ್ರತಿದಿನ ಎರಡು ಸಾವಿರ ಪೇಷಂಟ್ಗಳು ಬರ್ತಾರೆ ಸರ್ ಇಲ್ಲಿ.
ಕಾಂಟ್ರಾಕ್ಟ್ ಬೇಸ್ ಮ್ಯಾಗೆ ಕಾಂಟ್ರಾಕ್ಟ್ ಬೇಸ್ ಮ್ಯಾಗೆ ಡೈಲಿ ಬೇಸ್ ಮ್ಯಾಗ ತೋಲ್ ಸರ್ಕಾರ ಆದೇಶ ಮಾಡಿದೆ. ಮತ್ತು ನಮ್ಮ ಎಚ್ ಕೆ ಆರ್ ಡಿ ಬಿನಿಂದ ಕೂಡ ಇವತ್ತು ಟೀಚರ್ಸ್ ಸಿಬ್ಬಂದಿ ಕೊರತೆ, ಇಡೀ ನಾಲ್ಕು ಸಾವಿರ ಶಿಕ್ಷಕರ ಕೊರತೆ. ಹೋದ ಸಲ ಇಪ್ಪತ್ತು ಕೋಟಿ ರೂಪಾಯಿಗಳು ಕೊಟ್ಟು ಶಿಕ್ಷಕರನ್ನ ನೇಮಕ ಮಾಡಿದೆ. ಇದರಲ್ಲಿ ಕೂಡ ಇದು ನಿರ್ಣಯ ಮಾಡಿ ಸಿಬ್ಬಂದಿಗಳನ್ನು ನೇಮಕ ಮಾಡೋದಂತೂ ಇಮಿಡಿಯೇಟಾಗಿ ಮಾಡ್ತದೆ. ಹೊಸ ಅನುಭವ, ಹೊಸ ಟ್ರೀಟ್ಮೆಂಟು, ಹೊಸ ಆಸ್ಪತ್ರೆ, ಟ್ರಾಮಾ ಸೆಂಟ್ರು, ಸಿಮ್ಸು ಇವೆಲ್ಲ ಏನಪ್ಪ ಅಂದ್ರೆ ಹೊಸದಾಗಿ ಹೆಚ್ಚು ಒತ್ತು ಕೊಟ್ಟು ಮಾಡೋದ್ರಿಂದ ಎಲ್ಲ ಮಟೀರಿಯಲ್ಸು, ಎಲ್ಲ ಇಕ್ವಿಪ್ಮೆಂಟ್ಸ್ ಎಲ್ಲ ಇವೆ. ಆ ಸಿಬ್ಬಂದಿಗಳ ಕೊರತೆಯೂ ಕೂಡ ಇಮಿಡಿಯೇಟಾಗಿ ಬಗೆಹರಿಸ್ತದೆ. ನಾನು ದಿನೇಶ್ ಗುಂಡೂರಾವ್ರಿಗೆ ಮಾತನಾಡಿ ಇಮಿಡಿಯೇಟಾಗಿ ಏನಪ್ಪ ಅಂದ್ರೆ ಅದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕಂತ ಹೀಗೆ ಮಾತನಾಡ್ತೀನಿ. ನಂಬರ್ನು ತೊಗೊಂಡು ಇಟ್ಕೊಂಡಿದ್ದೀನಿ.
ಸರ್, ಈಗ ಇಲ್ಲಿನ ವೈದ್ಯಾಧಿಕಾರಿಗಳು ಮತ್ತು ಡಾಕ್ಟರ್ಸ್ ಮೇಲೆ ಒಂದು ಆರೋಪ ಇದೆ. ಏನಪ್ಪಾ ಅಂತಂದ್ರೆ ಈಗ ಯಾರೇ ಒಬ್ರು ಮೇಲ್ನವ್ರು ಹೇಳೋ ತನಕ, ಸಿಗ್ನೇಚರ್ ಮಾಡ್ಕೊಡೋ ತನಕ ಇಲ್ಲಿ ಆಪರೇಷನ್ ಮಾಡಲ್ಲ ಅಂತ ಒಂದು ಆರೋಪ ಇದೆ ಜನರದ್ದು.
ಆಪ್ರೇಷನ್ನು ಮಾಡಲ್ಲ, ಅವ್ರಿಗೆ ಸರಿಯಾಗಿ ಕೇರು ಮಾಡೋದಿಲ್ಲ.
ಯಾರೋ ಸ್ಪೆಸಿಫಿಕ್ ಆಗಿ ಕೊಟ್ರೆ ಅವ್ರ ಮ್ಯಾಗ ಆ್ಯಕ್ಷನ್ ತೊಗೊಂಡು ಸಸ್ಪೆಂಡ್ ಮಾಡಿಸ್ತೀನಿ ನಾನು. ಒಬ್ಬನೇ ಸಾಕು, ಯಾರು ಶರಣಪ್ರಕಾಶನ್ ಬೇಕಾಗಿಲ್ಲ.
ಇಲ್ಲ, ನೀವು ಒಂದ್ಸರಿ ಒ ಪಿ ಡಿಯಲ್ಲಿ ಹೋದ್ರೆ ನೀವು ಅದ್ರ ಬಗ್ಗೆ.
ನಾನು ಅಂಥವು ನನ್ನ ಘಟನೆ ತೋರಿ. ಮುಂದಿನ ತಿಂಗಳು ಇದು ವಿಧಾನಸಭೆ ಸೆಷನ್ ಇದೆ, ನಾನು ಕ್ವಶನ್ ಆಗ್ತಾ ಇದ್ದೀನಿ ಇದ್ರ ಬಗ್ಗೆ ಅಂತ ಯಾರು ಇದ್ರೆ ಹೇಳ್ರಿ, ಅವ್ನು ಸಸ್ಪೆಂಡ್ ಮಾಡತ್ತೆ ಹೇಳ್ತೀನಿ. ಯಾರಾದ್ರೂ ಗರೀಬರ ಬಗ್ಗೆ ಬಂದಾಗ ಏನಪ್ಪ ಅಂದ್ರೆ ಮೇಲೆ ಅಧಿಕಾರಿ ಬರಬೇಕು, ರಾಜಕಾರಣಿ ಹೇಳಿದಾಗ ಸಹ ಆಪ್ರೇಷನ್ ಮಾಡ್ತೀನಿ ಅಂದ್ರೆ ಏನು ಅರ್ಥ ಅದು? ಅದು ಇಂಪಾಸಿಬಲ್, ಯಾರೂ ಸಹಿಸಲಿಕ್ಕಾಗಲ್ಲ. ಪೇಷಂಟ್ ಪೇಷಂಟೇ, ಗರೀಬ್ ಇರಲಿ ಶ್ರೀಮಂತ ಇರಲಿ, ಯಾವ ರಾಜಕಾರಣಿ ಹೇಳಿದ್ರೆ ಆಪ್ರೇಷನ್ ಮಾಡ್ತೀನಿ ಸುಮ್ಮ ಬಂದವ್ರಿಗೆ ಮಾಡಲ್ಲ ಅಂತಿಲ್ಲ,
ಇಲ್ಲ, ಇಂಥವೆಲ್ಲ ಡೆಲಿವರಿ ವಾರ್ಡ್ಗಳಿಗಾಯ್ತು, ಆಪ್ರೇಷನ್ಗಳಿಗಾಯ್ತು, ಸಣ್ಣ ಮಕ್ಕಳ ಹುಡುಗರ ಚಿಕಿತ್ಸೆ ಮಾಡೋ ಇಂಥವೆಲ್ಲ ರೆಕಮೆಂಡ್ಗಳು ಬೇಕಾಗ್ತಾವ ಅಂತ ಹೇಳಿ ಆರೋಪ ಬಂದಿದೆ ಸರ್.
ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ಸಹಿಸೋದಿಲ್ಲ. ಅಂಥವು ಏನಾದರೂ ಸ್ಪೆಸಿಫಿಕ್ ಆಗಿದ್ರೆ ಹೇಳ್ರಿ, ಅವ್ರ ಮ್ಯಾಗ ಹೆಂಗೆ ಹೆಂಗೆ ತೋತೀನಿ. ನಾನು ದಿನೇಶ್ ಗುಂಡೂರಾವ್ ಪತ್ರ ಬರೀತೀನಿ, ಇಮಿಡಿಯೇಟ್ ಲೆಟರ್ ಬರೀತೀನಿ ಅವ್ರ ಹೆಸರು ಹಾಕಿ, ಇಮಿಡಿಯೇಟ್ ಕ್ರಮ ಕೈಗೊಳ್ಳೋದು ಹೇಳ್ತೀನಿ.
ಸರ್, ಇನ್ನೊಂದು ಸರ್ಕಾರದ
ನೋಡಿ, ಡೆಲಿವರಿ ಕೇಸಸ್ಗಳ ಬಗ್ಗೆ ಇದು ಆಸ್ಪತ್ರೆ ಬಂದ್ಮ್ಯಾಗ ಎಲ್ಲ ರೀತಿಯಿಂದ ಮಕ್ಕಳು ಬೇರೆ ಕಡೆ ಒಂದು ತಾಯಿ ಒತ್ತಟ್ಟಿ ಮಕ್ಕಳು ಒತ್ತಟ್ಟಿರ್ತಾರೆ. ಇಲ್ಲೇ ಏನಪ್ಪ ಅಂದ್ರೆ ಅವ್ರಿಗೆ ಆಕ್ಸಿಜನ್ ಸೌಲಭ್ಯಗಳನ್ನು ಮಾಡಿ ಒತ್ತಟ್ಟಿ ಅವ್ರಿಗೆ ಏನಪ್ಪ ಅಂದ್ರೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ವ್ಯವಸ್ಥೆ ಮಾಡಿದೆ.
ಬೆಡ್ ಇಲ್ಲ ಅನ್ನೋದನ್ನು ಆರೋಪ ಇದೆ ಸರ್.
ಬೆಡ್ ನಮ್ಮ ಸರ್ಕಾರ ಬಂದ ಮೇಲೆ ಬೆಡ್ ಇಲ್ಲ ಅಂತ ಆರೋಪ ಇಲ್ಲ. ಪ್ರೈವೇಟ್ ಆಗಿ ಕರೋನಾದ ಸಂದರ್ಭದಲ್ಲಿ ಕೂಡ ಪ್ರಿಯಾಂಕ್ ಖರ್ಗೆ ಅವರು ನೂರಾರು ಬೆಡ್ಗಳು ಕೊಟ್ಟಿರ್ತಕ್ಕಂಥದ್ದು, ಆಕ್ಸಿಜನ್ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದೆ. ಅದೇನೇ ಇದ್ರೂ ವೈದ್ಯಕೀಯ ಸಚಿವರು ನಮ್ಮವರಿದ್ರೆ ಅದು ಇಮಿಡಿಯೇಟ್ ಆಗಿ ಬೆಡ್ಗಳ ವ್ಯವಸ್ಥೆ ಮಾಡಿಸ್ತೀವಿ.
ಸರ್, ಇನ್ನೊಂದು ಒ ಪಿ ಡಿ ಅಲ್ಲಿ ಚೀಟಿ ತಗೋತಾರಲ್ಲ, ಕೇವಲ ಎರಡೇ ಕೌಂಟ್ರು. ಡೈಲಿ ಏನಿಲ್ಲ ಅಂದ್ರೆ ಎರಡರಿಂದ ಮೂರ್ ಸಾವಿರ ಜನ ಬರ್ತಾರೆ ರೋಗಿಗಳು. ಒ ಪಿ ಡಿ ಮಾಡ್ಕೊಳ್ಳಕ್ಕೆ ಏನಿಲ್ಲ ಅಂದ್ರೆ ಒಂದೂವರೆಯಿಂದ ಎರಡು ಗಂಟೆ ಟೈಮಿಂಗ್
ಅದು ನಾನು ನೋಡೀನಿ. ಈಗ ಐದು ಮಂದಿ ಯಾರ ಕೌಂಟ್ರು, ನಿನ್ನೆ ಮೊನ್ನೆ ಎರಡು ದಿವಸ ಹಾಲಿಡೇ ಇತ್ತು, ಅದಕ್ಕಾಗಿ ರಶ್ ಆಗಿದೆ ಅಂತ ಹೇಳಿದರೆ ಇನ್ನೊಂದ್ಸಲ ನಾವು
ಇಲ್ಲ, ಒ ಪಿ ಡಿ ಕೊಡೋದು ಎರಡೇ ಸರ್.
ಇಲ್ಲ, ಇದೆ ಇದೆ.
ಇನ್ ಇನ್ನೊಂದು ಇನ್ನೊಂದು ಕೌಂಟ್ರ್ ಮಾಡ್ಲಿಕ್ಕೆ ಕೂಡ ಹೇಳ್ತಾ ಇದ್ದೀನಿ. ಇಲ್ಲಿ ರಸ್ತೆ ಬದಿ ಕೂಡ್ತಾ ಇದ್ರಲ್ಲ, ಇವ್ರಿಗಾಗಿ ಒಂದು ಸ್ಪೆಷಲ್ ಹಾಲ್ ಮಾಡಿ ಅವರಿಗೆಲ್ಲ ಬಂದವ್ರಿಗೆ ಏನಪ್ಪ ಅಂದ್ರೆ, ಯಾಕಂದ್ರೆ I C ಯುದ ಒಳಗೆ ಬಿಡಂಗಿಲ್ಲ, ಅವರೆಲ್ಲ ಬ್ಯಾಗ್ ತೊಗೊಂಡು ಎರಡು ಪಕ್ಕದಲ್ಲಿ ಕುಂದಿರ್ತಾರೆ.
ಚೇರ್ ವ್ಯವಸ್ಥೆ, ಚೇರ್ ವ್ಯವಸ್ಥೆ.
ಒಂದು ಹಾಲ್ ಪ್ರೈವೇಟ್ ಆಗಿ ಏನಪ್ಪ ಅಂದ್ರೆ ನಾಳೆ ಜಯದೇವ್ ಹಾಸ್ಪಿಟಲ್ ಶಿಫ್ಟ್ ಆದ್ಮ್ಯಾಗ ಆ ಜಯದೇವ್ ಆ ಕಡೆ ಆದ್ಮ್ಯಾಗ ಇದು ಮ್ಯಾಗಿಂದು ಖಾಲಿ ಆಗ್ತದೆ. ಒಂದು ಹಾಲ್ ಏನಪ್ಪ ಪ್ರೊವಿಷನ್ ಮಾಡಿ ಬಂದ ಮಂದಿಗೆ ಇರ್ಲಿಕ್ಕೆ ಮತ್ತು ಬೆಡ್ಗಳು ಹೆಚ್ಚಿಗೆ ಮಾಡ್ಲಿಕ್ಕೂ ಅನುಕೂಲ.